ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಸರ್ವರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ನಿಮ್ಮ ಹಿಂದಿನ ಒಂದು ವರ್ಷದಲ್ಲಿ ಯಾವೆಲ್ಲ ಒಂದು ಕೆಲಸಗಳು, ಆಸೆಗಳು, ಇಚ್ಛೆಗಳು ಅಪೂರ್ಣಗೊಂಡಿವೋ ಆ ಎಲ್ಲ ವಿಚಾರಗಳು ಪೂರ್ಣಗೊಳ್ಳಿ ಅಂತೇಳಿ ಆ ಗುರುವಿನಲ್ಲಿ, ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ, ಈ 2025ನೇ ಇಸ್ವಿ ಯಾವೆಲ್ಲ ವಿಚಾರದಲ್ಲಿ ನಿಮಗೊಂದು ಪಾಠವನ್ನು ಕಲಿಸಿದೆಯೋ, ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶವನ್ನು ಕೊಟ್ಟಿದೆಯೋ, ಒಟ್ಟಾರೆಯಾಗಿ ನಿಮ್ಮ ಬದಲಾವಣೆಗೆ ಆ ವರ್ಷ ಕಾರಣವಾಗಿದೆಯಲ್ಲ, ಹಾಗೆ 2026ನೇ ಇಸ್ವಿಗೆ ಒಂದು ದೃಢವಾದ ವಿಶ್ವಾಸದೊಂದಿಗೆ ಅಪೂರ್ಣಗೊಂಡಿರುವ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ತೀನಿ, ಅದು ನನ್ನಿಂದ ಸಾಧ್ಯ ಅನ್ನೋ ರೀತಿಲಿ ಒಂದು ಭರವಸೆಯೊಂದಿಗೆ 2026ರಲ್ಲಿ ನಿಮ್ಮ ಹೆಜ್ಜೆಯನ್ನು ಇಟ್ಟಿದ್ದೀರಾ. ಖಂಡಿತ ಆ ಇಚ್ಛೆಗಳು ಪೂರ್ಣಗೊಳ್ಳಿ. ಹಾಗೆ ನಿಮ್ಮ ಅನೇಕ ರೀತಿಯ ಪಾಠಗಳು ನಿಮಗೆ ಈ ವರ್ಷ ಅನುಭವದ ಮೂಲಕ ಕೆಲವು ನಿರ್ಧಾರಗಳನ್ನು ತಗೊಳ್ಳೋ ಹಾಗೆ ಮಾಡಿದೆ. ಹಾಗಾಗಿ ಈ ಒಂದು ವರ್ಷಕ್ಕೆ ನಾವೆಲ್ಲರೂ ಸೇರಿ ಒಂದು ಕೃತಜ್ಞತೆಯನ್ನು ಸಲ್ಲಿಸುವ ಮೂಲಕ ಹೊಸ ವರ್ಷದ ಆರಂಭವನ್ನು ಮಾಡೋಣ. ಹಾಗಾದರೆ ಇವತ್ತಿನ ರೀಡಿಂಗಲ್ಲಿ ನಿಮಗೋಸ್ಕರ ಯಾವ ಮೆಸೇಜ್ ಮೊದಲನೇದಾಗಿ ಬಂದಿದೆ ಅಂದರೆ, ನಿಮ್ಮ ಈ ಆಧ್ಯಾತ್ಮಿಕ ಪಯಣದಲ್ಲಿ ಮುಂದೆ ಏನಾಗ್ತಾ ಇದೆ ಅನ್ನೋದಾದರೆ, ನೀವು ನಿಮ್ಮ ಜೀವನದಲ್ಲಿ ಮಿರಾಕಲ್ಸ್ಗಳನ್ನು ಅಟ್ರ್ಯಾಕ್ಟ್ ಮಾಡ್ತೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಆ ಮಿರಾಕಲ್ಸ್ಗಳಂದರೆ ನಿಮ್ಮ ಒಂದು ಪ್ರಾರ್ಥನೆ, ಅಂದರೆ ಒಂದು ಮ್ಯಾನಿಫೆಸ್ಟ್ ಏನು ಮಾಡಿದ್ದೀರಾ, ಹಾಗೆ ನೀವೊಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಳೋಕ್ಕೆ ಯಾವೆಲ್ಲ ರೀತಿಲಿ ಒಂದು ಪರಿಶ್ರಮವನ್ನು ಪಟ್ಟಿದ್ದೀರಲ್ಲ, ಅಂದರೆ ಇಷ್ಟು ವರ್ಷಗಳು ಯಾವುದು ನಿಮ್ಮಿಂದ ಅಸಂಭವ ಅಂತ ಹೇಳಿ ಆಗಿತ್ತಲ್ಲ, ಅದು ಸಂಭವವಾಗಲಿಕ್ಕೆ ಹೊರಟಿದೆ. ಅಂಥ ವಿಚಾರಗಳು ಸಂಭವವಾಗುತ್ತವೆ ನಿಮ್ಮ ಜೀವನದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸಲ್ಟ್ ಆಗ್ತದೆ. ಇದು ಗುರುವಿನ ಬ್ಲೆಸ್ಸಿಂಗ್ ಕೂಡ ಆಗಿದೆ. ಹಾಗೆ ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಒಂದು ಯೂನಿವರ್ಸಿಂದ, ಬ್ರಹ್ಮಾಂಡದಿಂದ, ನೀವು ನಂಬಿದ ದೇವರಿಂದ, ಗುರುವಿನಿಂದ ಒಂದು ಉಡುಗೊರೆ ಆಗಿದೆ ಅನ್ನೋ ರೀತಿಯಲ್ಲಿ ನಿಮಗೆ ಮೊದಲನೇದಾಗಿ ಒಂದು ಬ್ಲೆಸ್ಸಿಂಗ್ ಹಾಗೆ ಗೈಡೆನ್ಸ್ ಗುರುವಿನಿಂದ ಸಿಗ್ತಾ ಇದೆ. ಸ್ನೇಹಿತರೆ, ಈ ಎನರ್ಜಿಯನ್ನು ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ ಅಂತೇಳಿ ಮನಃಪೂರ್ವಕವಾಗಿ ಹೇಳ್ತಾ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಮುಂದಿನ ರೀಡಿಂಗನ್ನು ನೋಡ್ತಾ ಹೋಗಿ. ಸ್ನೇಹಿತರೆ, ಎಂದಿನಂತೆ ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗಿ ಅನೇಕ ರೀತಿಯ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುತ್ತೆ. ಹಾಗೆ ಬ್ಲೆಸ್ಸಿಂಗ್ಗಳನ್ನು ಕೂಡ ನೀಡುತ್ತೆ. ಹಾಗೆ ನಿಮ್ಮನ್ನು ಹೀಲ್ ಕೂಡ ಮಾಡುತ್ತೆ. ಗುರುವನ್ನು ಹಾಗೆ ನೀವು ನಂಬಿದ ದೇವರನ್ನು ಸ್ಮರಣೆ ಮಾಡ್ಕೊಳ್ತಾ ಒಂದು ದೀರ್ಘವಾದ ಉಸಿರನ್ನು ಒಳಗೆ ಎಳ್ಕೊಳ್ತಾ ನಿಧಾನವಾಗಿ ಉಸಿರನ್ನು ಬಿಡ್ತಾ ಈ ಎನರ್ಜಿಗೆ ಕನೆಕ್ಟ್ ಆಗಿ ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ವಿಚಾರಗಳಲ್ಲಿ ಪ್ರಗತಿಯನ್ನು ಕಾಣ್ತೀರಾ. ಹಾಗೆ ಬ್ಲೆಸ್ಸಿಂಗ್ ಕೂಡ ಸಿಗುತ್ತೆ. ಇಲ್ಲಿ ನೀವು ಬಾಬಾರವರನ್ನು ಪರಿಪೂರ್ಣವಾಗಿ ನಂಬಿದ್ದೀರಾ ಅನ್ನುವ ಒಂದು ಎನರ್ಜಿ ಪವರ್ಫುಲ್ ಆಗಿ ಕಾಣಿಸ್ತಾ ಇದೆ. ಹಾಗಾಗಿ ಆ ಗುರುವು ನಿಮಗೋಸ್ಕರ ಒಂದು ದಿವ್ಯವಾದ ದ್ವಾರ, ಒಂದು ಗೋಲ್ಡನ್ ಪೋರ್ಟಲ್ ಅಂತಾರಲ್ಲ, ಆ ರೀತಿ ಒಂದು ದ್ವಾರ ನಿಮಗೋಸ್ಕರ ತೆರಿತಾ ಇದ್ದಾರೆ ಅನ್ನೋ ರೀತಿಲಿ ಒಂದು ಪವರ್ಫುಲ್ ರೀಡಿಂಗ್ ಅಂತಲೇ ಅನ್ಬೋದು. ಖಂಡಿತವಾಗಿಯೂ ಈ ಸಮಯದಲ್ಲಿ ನಿಮಗೆ ರೆಸನೇಟ್ ಆಗ್ತಾ ಇದೆ. ಟ್ವಿನ್ ಫ್ಲೇಮಿಂಗ್ ಬರ್ತಾ ಇದೆ. ಅಂದರೆ ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಗ್ತಾ ಇದ್ದೀರಾ ಅಂದಾಗ ನಿಮ್ಮ ಅಹಂ ಆಗಿರ್ಬೋದು, ಒಂದು ಅಹಂಕಾರ ಆಗಿರ್ಬೋದು, ನಿಮ್ಮನ್ನು ಬಿಟ್ಟು ಹೋಗ್ತಾ ಇದೆ. ಹಾಗೆ ನಿಮ್ಮ ಎದುರಾದವರ, ಅಂದರೆ ನಿಮ್ಮ ಕುಟುಂಬದಲ್ಲೇ ಆಗಿರ್ಬೋದು, ಇಲ್ಲ ನಿಮ್ಮನ್ನು ಎದುರಾಗುವ ಯಾವುದೇ ಒಂದು ವ್ಯಕ್ತಿಯ ಅಹಂಕಾರ, ಅಹಂ ಕೂಡ ಒಂದು ರೀತಿಯಲ್ಲಿ ಅದು ದೂರ ಆಗುತ್ತೆ. ನಿಮಗೆ ಅವರು ಒಂದು ಒಳ್ಳೆಯ ರೀತಿಯಲ್ಲಿ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ಕಾಣಿಸ್ತದೆ. ಇದು ಅಂದರೆ ಒಂದು ಅಹಂಕಾರ, ಒಂದು ಅಹಂಭಾವವನ್ನು ತೊರೆದು ವಿಶೇಷವಾದ ಉದ್ದೇಶದ ಕಡೆಗೆ ನೀವೀಗ ಗಮನ ಕೊಡ್ತಾ ಇದ್ದೀರಾ. ಅದು ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ಅಂತಹ ವಿಚಾರದಲ್ಲಿ ಆಸಕ್ತಿಯನ್ನು ಕಳ್ಕೊಳ್ತಿದ್ದೀರಾ. ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ನಾನು ನನ್ನದು ಅಂತ ಹೇಳಿ ಹೋಗೋದ್ರಲ್ಲಿ ಅರ್ಥ ಏನೂ ಇಲ್ಲ ಅನ್ನುವ ವಾಸ್ತವ ಸತ್ಯ ನಿಮಗೆ ಈಗ ಅರ್ಥ ಆಗಿದೆ ಅಂತ ಹೇಳಿ ಇಲ್ಲಿ ಒಂದು ವಿಚಾರ ರೆಸನೇಟ್ ಆಗ್ತದೆ. ಬಹಳಷ್ಟು ಒಂದು ಕಮಿಟ್ಮೆಂಟ್ ಆಗಿರ್ಬೋದು, ಒಂದು ಯೂನಿಯನ್ ಸೋಲ್ ಆಗಿರ್ಬೋದು, ನಿಮ್ಮ ಕಡೆಗೆ ಒಂದು ಒಳ್ಳೆಯ ರೀತಿಯ ಉದ್ದೇಶದಿಂದ ಕನೆಕ್ಟ್ ಆಗ್ತಾ ಇದ್ದಾರೆ. ಅಂದರೆ ಅದು ಸಹಾಯದ ರೂಪದಲ್ಲಿ ಬರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಅವಕಾಶದ ರೂಪದಲ್ಲಿ ಬರ್ಬೋದು, ಇಲ್ಲ ಯಾರೋ ಬಂದು ನಿಮಗೆ ಅನಿರೀಕ್ಷಿತವಾಗಿ ಒಂದು ವಿಚಾರದಲ್ಲಿ ಸಹಾಯ ಮಾಡ್ಬೋದು, ಇಲ್ಲ ಒಂದು ದಾರಿಯನ್ನು ತೋರಿಸ್ಬೋದು, ಇಲ್ಲ ನೀವು ಹೋಗ್ತಾ ಇರೋ ದಾರಿ ಸರಿ ಇಲ್ಲ, ಈ ದಾರಿಯಲ್ಲಿ ಹೋಗಿ, ಇಲ್ಲ ಒಂದು ಗೈಡೆನ್ಸ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಕೂಡ ಕಾಣಿಸ್ತದೆ. ಇದೆಲ್ಲ ಯಾಕೆ ಆಗ್ತಾ ಇದೆ ಅಂದರೆ ಈಗ ನಿಮ್ಮ ಜೀವನದಲ್ಲಿ ಕೆಲವು ಸುಧಾರಣೆಗಳನ್ನು ನೀವು ಕಂಡುಕೊಂಡಿದ್ದೀರಾ. ಹಾಗಾಗಿ ಒಂದು ಒಳ್ಳೆಯ ಸೋಲ್ ಎನರ್ಜಿನ ಭಗವಂತ ನಿಮ್ಮ ಜೊತೆ ಕನೆಕ್ಟ್ ಮಾಡ್ತಾ ಇದ್ದಾರೆ. ಅಂದರೆ ಎಲ್ಲ ಸಮಯದಲ್ಲೂ ಭಗವಂತನೇ ಬರೋಕ್ಕಾಗೋದಿಲ್ಲ. ಕೆಲವೊಂದು ಸಾರಿ ಹೇಳೋದಿಲ್ವಾ, ನಾವು ಬಿದ್ದಾಗ ಅಲ್ಲಿ ಯಾರೂ ಎತ್ತೋದಿಲ್ಲ, ಯಾರೋ ಒಬ್ಬರು ಬಂದು ನಮ್ಮನ್ನು ಎತ್ತಿ ಏನಾದರೂ ನಮಗೆ ಸಹಾಯ ಮಾಡಿದ್ರು ಅಂದರೆ ದೇವರ ಹಾಗೆ ಬಂದ್ರಿ ಅಂತ ಹೇಳ್ತೀರಲ್ಲ, ಅದೇ ರೀತಿ ಈಗ ನಿಮ್ಮ ಜೀವನದಲ್ಲಿ ಅದೇ ರೀತಿಯ ಚಮತ್ಕಾರಗಳು ಒದಗಿ ಬರ್ತವೆ. ಯಾವುದಾದ್ರೂ ರೂಪದಲ್ಲಿ ನಿಮಗೆ ಸಹಾಯ ಸಿಗುತ್ತೆ, ಒಂದು ಒಳ್ಳೆಯದಾಗತ್ತೆ, ಒಂದು ಒಳ್ಳೆಯ ಎನರ್ಜಿ ಕನೆಕ್ಟ್ ಆಗತ್ತೆ. ನಿಮ್ಮ ಜೀವನದಲ್ಲಿ ಏನು ಇಷ್ಟು ದಿನ ಒಂದು ನೊಂದಿದ್ರೋ, ಇಲ್ಲ ಒಂದು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ರೋ, ಅದೆಲ್ಲದಕ್ಕೂ ಈ ವರ್ಷ ನಿಮಗೆ ಒಂದು ಪರಿವರ್ತನೆ ಕೊಡುತ್ತೆ. ಯಾಕಂದರೆ ಇದಕ್ಕೂ ಕೂಡ ಒಂದು ಬಲವಾದ ಕಾರಣ ಏನಿಲ್ಲಿ ಸೂಚಿಸ್ತಾ ಇದೆ ಅಂದರೆ, ನೀವು ಅಷ್ಟೇ ಶ್ರಮ ಹಾಕಿದ್ದೀರಾ, ಅಂದರೆ ನಿಮ್ಮನ್ನು ನೀವು ಪರಿವರ್ತನೆ ಮಾಡ್ಕೊಂಡಿದ್ದೀರಾ. ಅದಕ್ಕಿಂತ ಹಿಂದೆ ನೀವು ಯಾವ ರೀತಿ ಅಂದರೆ ಕೆಲಸದ ಮೇಲೆ ಅಷ್ಟೇ ಫೋಕಸ್ ಮಾಡ್ತಾ ಇದ್ರಿ, ಅಂದರೆ ಆ ಉದ್ದೇಶ ಈಡೇರಬೇಕು ಅನ್ನೋದಷ್ಟೇ ಆಗಿತ್ತು. ಆದರೆ ಈಗ ಹಾಗಲ್ಲ. ಕೆಲವೊಂದು ಅದರಲ್ಲಿರುವ ಒಂದು ಸುತ್ತ ವಾತಾವರಣವನ್ನು, ಅಂದರೆ ನಿಮ್ಮಿಂದ ಯಾರಿಗೂ ಹರ್ಟ್ ಆಗಬಾರ್ದು, ಯಾರಿಗೂ ನಾನು ಕೆಟ್ಟದ್ದು ಮಾಡಬಾರ್ದು, ಕೆಟ್ಟ ಉದ್ದೇಶವನ್ನು ಅವ್ರ ಜೀವನದಲ್ಲಿ ತಗೊಂಡು ಹೋಗಬಾರ್ದು, ಆ ರೀತಿಯಾಗಿ ಯೋಚಿಸ್ತಾ ಇದ್ದಾರೆ. ಅಂದರೆ ಯಾರಿಗೂ ನನ್ನಿಂದ ತೊಂದರೆ ಆಗಬಾರ್ದು ಅನ್ನುವ ಈ ಗುಣ ನಿಮ್ಮ ಒಂದು ಸುತ್ತ ಇರುವ ಒಂದು ಔರಾವನ್ನು ಪರಿಶುದ್ಧಗೊಳಿಸಿದೆ. ನಿಮ್ಮ ಔರತ ಯಾವಾಗ ಒಂದು ಒಳ್ಳೆ ರೀತಿಯಲ್ಲಿ ಶುದ್ಧೀಕರಣಗೊಂಡಿದೆಯೋ ಆಗ ನಿಮ್ಮ ಕೆಲಸ ಕಾರ್ಯಗಳು ತನ್ನಿಂದ ತಾನೇ ಕೈಗೂಡಲಿಕ್ಕೆ ಶುರುವಾಗ್ತವೆ. ಈ ರೀತಿ ಒಂದು ಬ್ಯಾಲೆನ್ಸನ್ನು ನೀವು ಹಿಂದಿನ ದಿನಗಳಲ್ಲಿ ಮಾಡಿದ್ದೀರಾ, ಖಂಡಿತ ಅದು ಈ ವರ್ಷದಲ್ಲಿ ನಿಮಗೆ ಪರಿವರ್ತನೆಯ ರೂಪದಲ್ಲಿ ಒಂದು ಫಲವನ್ನು ತಂದುಕೊಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಒಟ್ಟಾರೆಯಾಗಿ ನೀವು ತುಂಬ ಒಂದು ಉತ್ಸಾಹದಿಂದ ಒಂದು ಒಳ್ಳೆಯ ಯೋಜನೆಯನ್ನು ತಗೊಂಡು ಹೋಗಬೇಕು ಅಂತೇಳಿ ಅಂದ್ಕೊಂಡಿದ್ದೀರಲ್ಲ ಮನಸ್ಸಲ್ಲಿ, ಅಂದರೆ ಯಾವ ಕೆಲಸದಲ್ಲಿ ತುಂಬ ಅಡೆತಡೆ ಉಂಟಾಗಿತ್ತೋ ಆ ಕೆಲಸ ಕಾರ್ಯಗಳು ಈ 2026ನೇ ಇಸ್ವಿಯಲ್ಲಿ ನೀವು ಪೂರ್ಣಗೊಳಿಸ್ಕೊಳ್ತೀರಾ. ಹಾಗೆ ಆದಷ್ಟು ಕೆಲವು ಪಾಠಗಳನ್ನು ಕೂಡ ಇಲ್ಲೂ ಕೂಡ ನೀವು ಕಲಿತೀರಾ ಕೆಲವು ಜನರಿಂದ. ಯಾಕಂದರೆ ಆ ಅನುಭವಗಳು ನಿಮಗೆ ಆಗಾಗ ಸಿಗ್ತಾನೆ ಇರಬೇಕು ಅನ್ನೋ ರೀತಿಲಿ ಬರ್ತದೆ. ಯಾಕಂದರೆ ಅದು ಎಲ್ಲೋ ಒಂದು ರೀತಿಲಿ ನೀವು ಎಡುವುದಾಗ ನಡಿಬೇಕಾದ್ರೆ ಮುಂದೆ ನೀವು ಸರಿಯಾಗಿ ನೋಡ್ಕೊಂಡು ಹೋಗ್ತೀರಲ್ಲ, ಆ ರೀತಿ ಕೆಲವೊಂದು ಚಿಕ್ಕ ಪುಟ್ಟ ಅಡೆತಡೆಗಳು, ಕೆಲವರ ಜನರ ಮಾತುಗಳು, ಇಲ್ಲ ಅವರ ಒಂದು ನೋವು ಕೊಡುವ ವಿಚಾರಗಳು, ಇವೆಲ್ಲವೂ ಕಣ್ಣೀರು ಹಾಕಿಸುವ ವಿಚಾರಗಳು, ಅವೆಲ್ಲವೂ ಎಲ್ಲೋ ಒಂದು ರೀತಿಯಲ್ಲಿ ನಿಮ್ಮನ್ನು ದೋಷ ಮುಕ್ತವಾಗಿಸ್ತವೆ. ಹಾಗೆ ಛಲದಿಂದ ಮುಂದೆ ಹೋಗಲಿಕ್ಕೆ ಪ್ರೇರಣೆ ಪಾಠವಾಗ್ತವೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಯಾವುದಕ್ಕೂ ಇಲ್ಲಿ ಹೆದರೋ ಅವಶ್ಯಕತೆ ಇಲ್ಲ.
ಎಲ್ಲದನ್ನು ಧೈರ್ಯವಾಗಿ ಸ್ವೀಕರಿಸಬೇಕು, ಕೆಲವನ್ನ ಇಗ್ನೋರ್ ಮಾಡಬೇಕು, ಕೆಲವನ್ನ ಪಾಠವಾಗಿ ತಗೊಳ್ಬೇಕು, ಕೆಲವನ್ನ ನಿಮ್ಮ ಉದ್ದೇಶದ ಗುರಿಯನ್ನಾಗಿ ತಗೊಂಡು ಮುಂದೆ ಹೋಗಬೇಕು ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಗುರು ಬ್ಲೆಸ್ಸಿಂಗ್ ಮಾಡ್ತಿದ್ದಾರೆ. ಹಾಗೆ ನಿಮಗೆ ದೈಹಿಕವಾಗಿ ಮಾನಸಿಕವಾಗಿ ಏನಾದರೂ ಒಂದು ಸ್ವಲ್ಪ ಸುಸ್ತು ಆಯಾಸ ಆಗ್ತಾ ಇದೆ ಅಂದರೆ ನೀವು ಗುರುವಿನಲ್ಲಿ ತುಂಬ ದೃಢವಾದ ವಿಶ್ವಾಸವನ್ನು ಇಟ್ಟಿದ್ದೀರಾ. ಹಾಗಾಗಿ ಉದಿಯ ಸೇವನೆ, ಉದಿಯ ಧಾರಣೆ ಮಾಡಿ, ಅವರ ನಾಮಸ್ಮರಣೆ ಮಾಡಿ, ಖಂಡಿತವಾಗಿಯೂ ಅವರು ಅದರ ಮೂಲಕ ನಿಮ್ಮ ಎಲ್ಲ ರೀತಿಯ ಒಂದು ಸಮಸ್ಯೆಗಳನ್ನು ಹೀರಿಕೊಳ್ತಾರೆ ಅನ್ನೋ ರೀತಿಲಿ, ಹೀಲ್ ಮಾಡ್ತಾರೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಬಾಬಾರವರ ಉದಿಯ ಸೇವನೆ ಹಾಗೆ ಬಾಬಾರವರ ಉದಿಯ ಧಾರಣೆ ಮಾಡ್ತಾ ಬನ್ನಿ. ದಿನನಿತ್ಯ ನೀವು ನಿಮ್ಮ ಹಣೆಯ ಮೇಲೆ ಆ ಉದಿಯ ಧಾರಣೆಯನ್ನು ಮಾಡಿ, ನೀರಿನಲ್ಲಿ ಬೆರೆಸಿ ನೀವು ಅದರ ಸೇವನೆಯನ್ನು ಮಾಡಿ ಅನ್ನೋ ರೀತಿಲಿ ಕೂಡ ಇಲ್ಲಿ ವಿಚಾರ ರೆಸನೆಟ್ ಆಗ್ತಾ ಇದೆ. ಯಾಕಂದರೆ ಇಲ್ಲಿ ಯಾಕೆ ಇದೇ ವಿಚಾರ ಪರ್ಟಿಕ್ಯುಲರ್ ಆಗಿ ಬರ್ತಾ ಇದೆ ಅಂದರೆ ನೀವಾಗಲೇ ಈ ಕೆಲಸವನ್ನು ಮಾಡ್ತಾ ಇದ್ದೀರಾ. ಅಂದರೆ ಬಾಬಾ ಅಂದರೆ ನಿಮಗೆ ಎಲ್ಲಿಲ್ಲದ ಭಕ್ತಿ, ಪ್ರೀತಿ, ಶ್ರದ್ಧೆ, ಅವರೇ ನಿಮಗೆಲ್ಲ ಅನ್ನೋ ರೀತಿಲಿ ನೀವು ಅವರನ್ನು ತುಂಬ ಹಚ್ಕೊಂಡ್ಬಿಟ್ಟಿದ್ದೀರಾ ಅನ್ನೋ ರೀತಿಲಿ ಬರ್ತದೆ. ಒಟ್ಟಾರೆಯಾಗಿ ಅವರ ಆಕರ್ಷಣೆ ಇಲ್ಲದೆ, ಅವರ ಆಯ್ಕೆ ಇಲ್ಲದೆ ನೀವು ಅವರ ಕಡೆ ಸೆಳೆಯಲ್ಪಟ್ಟಿಲ್ಲ. ಅಲ್ಲಿಗೆ ಬಾಬಾರವರೇ ನಿಮ್ಮನ್ನು ಯಾವುದೋ ಒಂದು ಜನ್ಮದ ಪುಣ್ಯದ ಫಲದ ರೂಪದಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಸಮಯದಲ್ಲಿ ನಿಮ್ಮನ್ನು ಕೆಲವು ವಿಚಾರಗಳಲ್ಲಿ ತಿದ್ದುತ್ತಾ ಇದ್ದಾರೆ, ಕೆಲವು ವಿಚಾರಗಳನ್ನು ನಿಮ್ಮ ಜೀವನದಿಂದ ದೂರ ಸರಿಸ್ತಾ ಇದ್ದಾರೆ, ಕೆಲವು ವಿಚಾರಗಳನ್ನು ನಿಮ್ಮ ಜೀವನಕ್ಕೆ ನೀಡ್ತಾ ಇದ್ದಾರೆ. ಅಂದರೆ ಅಲ್ಲಿ ಅದರ ಮೂಲಕ ನೀವು ಕೆಲವು ಪಾಠಗಳನ್ನು ಕಲಿಬೇಕು, ನೀವು ನಿಮ್ಮನ್ನು ಇನ್ನೂ ಅರ್ಥ ಮಾಡ್ಕೊಳ್ಳೋದಿದೆ ಅಂತ ಹೇಳಿ ತೋರಿಸ್ಲಿಕ್ಕೋಸ್ಕರ ಆಗಿರ್ಬೋದು, ಇಲ್ಲ ನಿಮ್ಮ ಆತ್ಮದ ಉದ್ದೇಶ ಅದನ್ನೇ ಹೊಂದಿ ಬಂದಿತ್ತು, ಹಾಗಾಗಿ ಅದರ ವಾಸ್ತವ ಪರಿಚಯವನ್ನು ಇಲ್ಲಿ ಮಾಡಿಸ್ಕೊಡ್ತಿದ್ದಾರೆ. ಅಂದರೆ ನೀನು ಯಾವ ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ಜನ್ಮವನ್ನು ಪಡೆದಿದೆಯೋ ಅದರ ಒಂದು ಏನಿದೆಯೋ ವಿಚಾರ ಅದನ್ನು ತಿಳ್ಕೊಂಬಿಡು ಅನ್ನೋ ರೀತಿಲಿ ಕೆಲವು ವಿಚಾರಗಳು ಪರಿಚಯ ಆಗ್ತವೆ ಪಾಠದ ರೂಪದಲ್ಲಿ. ಕೆಲವು ವಿಚಾರಗಳನ್ನು ನೀವು ಈಡೇರಿಸ್ಕೊಳ್ತೀರಾ, ಬಗೆಹರಿಸ್ಕೊಳ್ತೀರಾ ಈ ಒಂದು ಜನ್ಮದಲ್ಲಿ ಅನ್ನೋ ರೀತಿಲೂ ಕೂಡ ಕಾಣಿಸ್ತದೆ. ಅಂದರೆ ಕೆಲವೊಂದು ಸಾರಿ ನಿಮ್ಮ ಆತ್ಮದ ಉದ್ದೇಶ ಏನು ಇರುತ್ತೆ ಅಂದರೆ ನೀವು ಇಲ್ಲಿ ಏನನ್ನೋ ಒಂದು ಪಡ್ಕೊಳ್ಳೋಕ್ಕೆ ಬಂದಿರ್ತೀರ, ಅದು ನಿಮಗೆ ಹಿಂದೆ ಸಿಕ್ಕಿರೋದಿಲ್ಲ. ಆದರೆ ನೀವು ಕೊನೆಯ ಒಂದು ಸಮಯದಲ್ಲಿ ನಾನು ಅದನ್ನು ಪಡ್ಕೊಂಡೇ ಪಡ್ಕೊಳ್ತೀನಿ ಅನ್ನೋ ರೀತಿಲಿ ಒಂದು ದೃಢ ವಿಶ್ವಾಸದಿಂದ ನೀವು ಸಮರ್ಪಣಾ ಭಾವಕ್ಕೆ ಜಾರಿ ನಿಮ್ಮ ಒಂದು ಹಿಂದಿನ ಜನ್ಮ ಅಂತ್ಯ ಆಗಿರುತ್ತೆ. ಹಾಗಾಗಿ ಈ ಆತ್ಮ ಇರುತ್ತಲ್ಲ, ಅದು ಅದೇ ಉದ್ದೇಶವನ್ನು ಇಟ್ಕೊಂಡು ಬಂದಿದೆ. ಈ ಆತ್ಮದ ಉದ್ದೇಶ ನಿಮ್ಮ ಒಂದು ಪ್ರೀತಿಯ ವಿಚಾರದಲ್ಲಿ ಇಲ್ಲಿ ಪರ್ಫೆಕ್ಟಾಗಿ ಕೆಲವು ವಿಚಾರದಲ್ಲಿ ಕಾಣಿಸ್ತಾ ಇದೆ. ಕೆಲವರು ವೈಯಕ್ತಿಕ ವಿಚಾರದಲ್ಲೂ ಕೂಡ ಬರ್ತಾ ಇದೆ. ಅಂದರೆ ಕೆಲವರು ದೂರ ಆಗಿದ್ದೀರಾ, ಹತ್ತಿರ ಬರುವ ಒಂದು ಸಮಯ ಬಂದಿದೆ ಅನ್ನೋ ರೀತಿಲೂ ಕೂಡ ಕಾಣಿಸ್ತಾ ಇದೆ. ನಿಮ್ಮ ಒಂದು ಪ್ರಾರ್ಥನೆ, ನಿಮ್ಮ ಒಂದು ಕಣ್ಣೀರು ಅವೆಲ್ಲದಕ್ಕೂ ಒಂದು ಅಂತ್ಯ ಆಗತ್ತೆ. ಅಲ್ಲಿಗೆ ಅದು ಸಿಗಬೇಕಾಗಿತ್ತು, ಪಾಠದ ರೂಪದಲ್ಲೋ ಇಲ್ಲ ಕರ್ಮದ ರೂಪದಲ್ಲೋ ಅದು ಈಗಾಗಲೇ ನಿಮಗೆ ಸಿಕ್ಕಾಗಿದೆ, ನೀವು ಅದನ್ನು ಅನುಭವಿಸಿದ್ದೀರಾ. ಈಗ ನಿಮ್ಮ ಒಂದು ವ್ಯಕ್ತಿತ್ವ ಪರಿಶುದ್ಧವಾಗಿದೆ. ಹಾಗಾಗಿ ನೀವು ಬಯಸೋರು ನಿಮ್ಮ ಹತ್ರ ಬರ್ಬೋದು, ಇಲ್ಲಾಂದರೆ ನೀವೇ ಆ ಒಂದು ವಿಚಾರವನ್ನು ತುಂಬ ಅವಾಯ್ಡ್ ಮಾಡಿಕೊಂಡು ಜೀವಿಸಲಿಕ್ಕೆ ಶುರು ಮಾಡ್ತೀರಾ ಅನ್ನೋ ರೀತಿಲಿ ಕೂಡ ಕಾಣಿಸ್ತಾ ಇದೆ. ಇಲ್ಲಾಂದರೆ ಆ ಪ್ರೀತಿ ನಿಮಗೆ ಬೇಕೇ ಬೇಕು, ಹಾಗಾಗಿ ನೀವೇ ಅವ್ರ ಹತ್ರ ಹೋಗಿ ಹೊಂದಾಣಿಕೆ ಮಾಡ್ಕೊಳ್ತೀರಾ ಅನ್ನೋ ರೀತಿಲೂ ಕೂಡ ಕಾಣಿಸ್ತಾ ಇದೆ. ಅಂದರೆ ಅವರಿಗೆ ಎಲ್ಲೋ ಒಂದು ರೀತಿಲಿ ನಿಮ್ಮನ್ನು ಕಂಡ್ರೆ ನೆಗ್ಲೆಕ್ಟ್ ಆಗಿರ್ಬೋದು, ಆದರೆ ನಿಮಗೆ ಅವ್ರು ಬೇಕು.
ಹಾಗಾಗಿ ನೀವು ಅವರನ್ನು ತುಂಬ ಪ್ರೀತಿಸ್ತೀರಾ, ಇಷ್ಟಪಡ್ತೀರಾ, ನಾನು ಅವ್ರ ಜೊತೆ ಇರಲೇಬೇಕು ಅನ್ನೋ ರೀತಿಲಿ ಡಿಸೈಡ್ ಕೂಡ ಆಗಿದ್ದೀರಾ ಅನ್ನೋ ರೀತಿಲೂ ಕೂಡ ಎನರ್ಜಿ ಕಾಣಿಸ್ತಾ ಇದೆ. ಎಲ್ಲದಕ್ಕೂ ಒಂದು ತಿರುವನ್ನು ಈ ಸಮಯದಲ್ಲಿ ನೀವು ಬಯಸ್ತಾ ಇದ್ದೀರಾ, ಖಂಡಿತ ಸಿಗುತ್ತೆ. ಸ್ವಲ್ಪ ಏರಿಳಿತಗಳ ಕಾಣ್ಬೋದು, ಅದನ್ನು ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ. ಯಾಕಂದರೆ ಇಲ್ಲಿ ಪ್ರಯತ್ನ ಅಷ್ಟೇ ನೀವು ಮಾಡ್ಲಿಕ್ಕೆ ಸಾಧ್ಯ, ಫಲ ಭಗವಂತನೇ ಕೊಡೋದು. ಹಾಗಾಗಿ ಭಗವಂತನ ಪಾದಗಳಲ್ಲೇ ನೀವು ದೃಢವಾದ ವಿಶ್ವಾಸ ಬಿಟ್ಟು ಶರಣಾದರೆ ಖಂಡಿತ ಆ ಗುರು ನಿಮ್ಮನ್ನು ಎಲ್ಲ ರೀತಿಲೂ ಒಂದು ಮಾರ್ಗದರ್ಶನ ಮಾಡಿ ಹಂತ ಹಂತವಾಗಿ ನೀವು ಏನನ್ನು ಪಡ್ಕೊಳ್ತಾ ಇದ್ದೀರಲ್ಲ ಆ ವಿಚಾರದಲ್ಲಿ ಒಂದು ಸ್ಪಷ್ಟತೆಯನ್ನು ಕೊಡ್ತಾರೆ. ಅಂದರೆ ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಯಾವುದಕ್ಕೋಸ್ಕರ ಯಾರಿಗೋಸ್ಕರ ನಿಮ್ಮನ್ನು ದುಃಖದಲ್ಲಿ ಇಟ್ಕೊಂಡಿದ್ದೀರಾ ಆ ವಿಚಾರದಲ್ಲಿ ಒಂದು ಸ್ಪಷ್ಟತೆ ಸಿಗುತ್ತೆ. ನೀವು ಮುಂದೆನಾದರೂ ಹೋಗ್ಬೋದು, ಇಲ್ಲ ಸರಿಯಾದ ನಿರ್ಧಾರವನ್ನಾದರೂ ತಗೊಳ್ಬೋದು. ಒಟ್ಟಾರೆಯಾಗಿ ಆ ಸತ್ಯದ ದರ್ಶನ ಮಾಡಿಸ್ತಾರೆ ಅನ್ನೋ ರೀತಿಲಿ ಕೆಲವೇ ಕೆಲವು ದಿನಗಳಲ್ಲಿ ಈ ಎನರ್ಜಿ ನಿಮಗೆ ರೆಸೊನೇಟ್ ಆಗುತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಾಳೆ ಒಂದು ಅದ್ಭುತವಾದ ದಿನ ಅಂತಲೇ ಹೇಳ್ಬೋದು. ಅದು ಬೇರೆ ಶುಕ್ರವಾರ ಇದೆ. ಹಾಗೆ ಇಲ್ಲಿ ಒಂದು ಅದ್ಭುತ ಕ್ಷಣ ಕೂಡ ಒಂದು ಸೇರ್ಪಡೆ ಆಗ್ತಾ ಇದೆ ಈ ದಿನದಲ್ಲಿ. ಹಾಗಾಗಿ ಈ ದಿನ ನೀವು ಕೂಡ ಒಂದು ಮ್ಯಾನಿಫೆಸ್ಟ್ ಮಾಡಿದ್ರೆ ಅದು ಈಡೇರುತ್ತೆ ಅನ್ನೋ ರೀತಿಲಿ ಒಂದು ವಿಚಾರ ರೆಸೊನೇಟ್ ಆಗ್ತಾ ಇದೆ ನಿಮ್ಮ ಎನರ್ಜಿಗೆ. ಹಾಗಾಗಿ ನಾಳೆ ಯಾವ ಸಮಯದಲ್ಲಾದರೂ ಆಯಿತು, ನಿಮ್ಮ ಮನಸ್ಸು ಶಾಂತವಾಗಿರಬೇಕು. ಆ ಸಮಯದಲ್ಲಿ ನೀವು ನಿಮ್ಮ ಅಂಗೈ ಮಧ್ಯೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಸಕ್ಕರೆಯನ್ನು ಹಾಕ್ಕೊಂಡು ಅದನ್ನು ಎರಡೂ ಕೈಗಳಿಂದ ರಬ್ ಮಾಡಬೇಕು. ರಬ್ ಮಾಡ್ತಾ ಮಾಡ್ತಾ ನಿಮ್ಮ ಒಂದು ಇಚ್ಛೆಯನ್ನು ಪ್ರೇ ಮಾಡಬೇಕು, ಅಂದರೆ ಮ್ಯಾನಿಫೆಸ್ಟ್ ಮಾಡಬೇಕು. ವರ್ತಮಾನದಲ್ಲಿ ಇದು ಆಗಿದೆ, ನಿಮಗೆ ಸಿಕ್ಕಿದೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡಬೇಕು, ಅನುಭವಕ್ಕೆ ಜಾರಬೇಕು. ಖಂಡಿತ ಈ ಸಮಯದಲ್ಲಿ ನಿಮ್ಮ ಕಡೆ ಒಂದು ಆಕರ್ಷಣೆಯ ಶಕ್ತಿ ಹೆಚ್ಚಾಗತ್ತೆ. ನೀವು ಯಾವುದಾದ್ರೂ ಒಂದು ರೀತಿಲಿ ನಿಮ್ಮ ಜೀವನದಲ್ಲಿ ಇವತ್ತಿನ ದಿನ ಒಂದು ಅದ್ಭುತವಾದ ಚಮತ್ಕಾರದ ಒಂದು ಫಲವನ್ನು ಪಡ್ಕೊಳ್ತೀರ. ಯಾರೋ ಹಣವನ್ನು ಕೊಡಬೇಕಾಗಿತ್ತು, ಅವ್ರು ಇವತ್ತು ನನಗೆ ಕೊಡ್ತಾರೆ, ಕೊಟ್ಟಿದ್ದಾರೆ ಅನ್ನೋ ರೀತಿಲಿ ಫೀಲ್ ಮಾಡ್ಬೋದು. ಆ ಒಂದು ಎರಡೂ ಕೈಗಳನ್ನು ಉಜ್ಜುತ್ತಾ ಉಜ್ಜುತ್ತಾ ನೀವು ಈ ರೀತಿಯಾಗಿ ಫೀಲ್ ಮಾಡಬೇಕು. ಅದು ಯಾವುದೇ ರೀತಿ ಒಂದು ಅನುಭವ ಬೇಕು, ಯಾರೋ ನಿಮಗೆ ಫೋನ್ ಮಾಡಬೇಕು, ಇಲ್ಲ ಯಾರೋ ನಿಮಗೆ ಬಂದು ನೋಡಬೇಕು, ಇಲ್ಲ ನೀವು ಅಲ್ಲಿಗೆ ಹೋಗಬೇಕು, ಈ ರೀತಿಯಾಗಿ ಏನಾದರೂ ಒಂದು ಸಣ್ಣ ಪುಟ್ಟ ಇಚ್ಛೆಗಳಿದ್ರೆ ಅದನ್ನು ಒಂದನ್ನು ನೀವು ಮ್ಯಾನಿಫೆಸ್ಟ್ ಮಾಡ್ಬೋದು. ಈ ರೀತಿಯಾಗಿ ನಂಬಿಕೆಯಿಂದನೇ ಮ್ಯಾನಿಫೆಸ್ಟ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಮಾಡ್ಲಿಕ್ಕೆ ಹೋಗಬೇಡಿ. ಈ ಎನರ್ಜಿಯನ್ನು ನಿಮಗೆ ಇದು ರೆಸೊನೇಟ್ ಆಗಿಲ್ಲ ಅನ್ನೋ ರೀತಿಲಿ ಇದನ್ನು ಸ್ಕಿಪ್ ಮಾಡಿಬಿಡಿ. ಯಾರಿಗೆ ಇದು ರೆಸೊನೇಟ್ ಆಗ್ತಾ ಇದೆ, ಮಾಡಬಹುದು ಅನ್ನೋ ರೀತಿಲಿ ನಂಬಿಕೆ ಹೆಚ್ಚಿರುತ್ತೋ ಅವ್ರು ಮಾಡ್ಕೊಳ್ಳಿ. ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಈ ರೀತಿಯಾಗಿ ಕೆಲವೊಂದು ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೆ, ಕೆಲವೊಂದು ವಿಚಾರಗಳು ನಿಮಗೆ ರೆಸೊನೇಟ್ ಆಗೋದಿಲ್ಲ, ಅವು ಬೇರೆಯವರಿಗೆ ರೆಸೊನೇಟ್ ಆಗಿರುತ್ತೆ. ಯಾವ ವಿಚಾರಗಳು ಅಸಂಭವ ಅಂತ ಹೇಳಿ ಅಂದ್ಕೊಂಡಿದ್ರು, ಅದು ನಡೆಯೋದೇ ಇಲ್ಲ ಅನ್ನೋ ರೀತಿಲಿ ಅಂದ್ಕೊಂಡಿದ್ರು, ನನ್ನಿಂದ ಅದು ಸಾಧ್ಯವಿಲ್ಲ ಅನ್ನೋ ರೀತಿಲಿ ಅಂದ್ಕೊಂಡಿದ್ರು 2025ನೇ ಇಸ್ವಿಲಿ, ಅಂದರೆ ಆ ವಿಚಾರಗಳನ್ನು ಬಿಗಿಯಾಗಿ ಹಿಡ್ಕೊಂಡಿದ್ರೆ ಆ ಮನಸ್ಥಿತಿನ, ಅದರಿಂದ ಆ ಮನಸ್ಥಿತಿಯಿಂದ ಹೊರಗೆ ಬಂದಿದ್ದೀರಾ. ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮಲ್ಲಿ ಅಗ್ನಿ ತತ್ವ ಹೆಚ್ಚಾಗಿ ಪ್ರಬಲವಾಗಿದೆ. ನಿಮ್ಮೊಳಗೆ ಈಗ ಏನಾದರೂ ಆರಂಭ ಮಾಡಲೇಬೇಕು ಅನ್ನೋ ರೀತಿಲಿ, ಇಲ್ಲ ಏನಾದರೂ ಉಳಿಸ್ಕೊಳ್ಳೇಬೇಕು ಅನ್ನೋ ರೀತಿಲಿ, ಇಲ್ಲಾಂದರೆ ನ್ಯಾಯ ನಾನು ಪಡ್ಕೊಳ್ಳೇಬೇಕು ಅನ್ನೋ ರೀತಿಲಿ ತೀವ್ರವಾದ ಒಂದು ಇಚ್ಛೆ ಇದೆ. ಎಡವದೆ ಸರಿಯಾಗಿ ನಡೆಯೋದಿಲ್ಲ, ಹಾಗೆ ಬಿದ್ದರೆ ಎದ್ದೇಳೋದನ್ನು ನಾವಾಗಿ ಕಲಿತೀವಿ ಅನ್ನೋ ರೀತಿಲಿ ಈಗ ನೀವು ಕಲ್ತಿದ್ದೀರಾ.
ಕೆಲವು ಪಾಠಗಳು, ಕೆಲವು ಜನರು, ಕೆಲವು ನೋವುಗಳು ನಿಮ್ಮನ್ನು ಗಟ್ಟಿಗೊಳಿಸಿವೆ. ಹಾಗಾಗಿ ನಿಮ್ಮಲ್ಲಿ ಈಗ ಒಂದು ಅಗ್ನಿತತ್ವ ಹೆಚ್ಚು ಪ್ರಬಲವಾಗಿದೆ. ಖಂಡಿತ ನಿಮ್ಮ ಒಂದು ಈ ಇಚ್ಛೆ ಇದೆಯಲ್ಲ, ನಿಮ್ಮ ಒಂದು ಆಸೆಯನ್ನು ಪೂರ್ಣಗೊಳಿಸ್ಕೊಳ್ಳೋಕೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತೆ. ಅದೇ ರೀತಿ ಒಂದು ಸೋಲ್ ಎನರ್ಜಿ ಕೂಡ ನಿಮಗೆ ಕನೆಕ್ಟ್ ಆಗುತ್ತೆ. ಬಾಬಾ ಇಲ್ಲಿ ನಿಮಗೆ ವಾಸ್ತವ ಸತ್ಯಗಳನ್ನು ಪರಿಚಯ ಕೂಡ ಮಾಡಿಸ್ಕೊಡ್ತಾರೆ. ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದನ್ನು ನೀವು ಸಾಧನೆ ಮಾಡ್ತೀರಾ, ಸ್ವಲ್ಪ ತಡವಾಗಬಹುದು, ಆದರೆ ಒಂದು ಮೇ ತಿಂಗಳು ಅನ್ನೋದ್ರೊಳಗೆ ನೀವು ಅಂದ್ಕೊಂಡ ರೀತಿಯಲ್ಲಿ ನಿಮಗೆ ನ್ಯಾಯ ಖಂಡಿತ ಸಿಗತ್ತೆ ಅನ್ನೋ ರೀತಿಯಲ್ಲಿ ಕೂಡ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ನೀವು ಒಂದು ಸಂಬಂಧವನ್ನು ಸರಿಪಡಿಸ್ಕೊಳ್ಬೇಕು, ಇಲ್ಲ ಪ್ರೀತಿಯನ್ನು ಸರಿಪಡಿಸ್ಕೊಳ್ಬೇಕು ಅಂತೇಳಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ, ಒಂದು ಕೆಲಸದಲ್ಲಿ ನೀವು ಶ್ರದ್ಧೆ ಇಟ್ಟು ಕೆಲಸ ಮಾಡ್ತಾ ಇದ್ದೀರಾ, ಆದರೂ ಕೂಡ ಇಲ್ಲಿ ಯಾವುದೇ ರೀತಿ ಒಂದು ಪರಿವರ್ತನೆ ನಿಮಗೆ ಈ ಸಮಯದಲ್ಲಿ ಕಾಣಿಸ್ತಾ ಇಲ್ಲ. ಆ ಒಂದು ನಿರಾಸೆ ಇದ್ದರೂ ಕೂಡ ಅದರ ಮಧ್ಯೆಯೇ ಒಂದು ಬಲವಾದ ಭರವಸೆ ಕೂಡ ನಿಮಗೆ ಇದೆ. ಅದು ಕೆಲವೊಮ್ಮೆ ದಾರಿ ಸ್ಪಷ್ಟವಾಗದೆ ನಿಮಗೆ ಗೊಂದಲವಾಗಿರುವಂತಹ ದಾರಿಯಲ್ಲೂ ಕೂಡ ನಿಮಗೆ ಆ ಗೊಂದಲ ನಿವಾರಣೆ ಮಾಡಿ ಒಂದು ದಾರಿಯನ್ನು ತೆರೆದುಕೊಡುತ್ತೆ. ಹಾಗಾಗಿ ಯಾವತ್ತಿಗೂ ಕುಗ್ಗೋ ಆಲೋಚನೆ ಮಾಡಬೇಡಿ. ಪ್ರತಿಯೊಂದು ಒಂದು ವಿಚಾರದಲ್ಲೂ ಒಂದು ಬಲವಾದ ಕಾರಣ ತಿರುವಿಗಾಗಿ ಇದ್ದೇ ಇರುತ್ತೆ. ಅದನ್ನು ಬಲವಾಗಿ ನಂಬಿ ಖಂಡಿತ ಅದೇ ರೀತಿ ನಿಮಗೆ ಒಂದು ಮುಂದೆ ದಾರಿ ತೆರೆದುಕೊಳ್ತಾ ಹೋಗುತ್ತೆ. ಈ ಸಮಯದಲ್ಲಿ ದೈವಿಕ ಸಮಯ ಕೂಡ ನಿಮ್ಮ ಜೊತೆಗಿದೆ. ಅಂದರೆ ಭಗವಂತನೇ ನಿಮಗೆ ಒಂದು ಸ್ವಲ್ಪ ಸಮಯವನ್ನು ಕೊಟ್ಟಿದ್ದಾರೆ ಅವರದ್ದು ಅನ್ನೋ ರೀತಿಲಿ. ನೀವು ಅವರಿಗೋಸ್ಕರ ಏನು ಸಮಯ ಕೊಟ್ಟಿದ್ದೀರಲ್ಲ, ಅಂದರೆ ಯಾವ ರೀತಿ ಸಮಯ ಅಂದರೆ ದಿನನಿತ್ಯ ದೇವಸ್ಥಾನಕ್ಕೆ ಹೋಗ್ತೀರಾ ಅನ್ನೋ ಸಮಯ ಅಲ್ಲ. ನೀವು ಒಂದು ಪ್ರಾಣಿ ಪಕ್ಷಿ ನಿಸ್ಸಹಾಯಕರಿಗೆ ಸೇವೆ, ದಾನ, ಧರ್ಮ ಈ ರೀತಿ ಒಂದು ನಿಷ್ಠೆಯಿಂದ ನಿಮ್ಮ ಒಂದು ಸಂಬಳದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ದಿನನಿತ್ಯದ ಒಂದು ಸಮಯದಲ್ಲಾಗಿರ್ಬೋದು, ಸ್ವಲ್ಪ ಹೊತ್ತು ಸಮಯ ಈ ರೀತಿ ಒಂದು ಒಳ್ಳೆಯ ವಿಚಾರಗಳಿಗಾಗಿ ಉದಾರ ಮಾನವೀಯತೆ ಮನುಷ್ಯತ್ವದ ಗುಣಗಳಿಂದ ನೀವು ಆ ವಿಚಾರದಲ್ಲಿ ತೊಡಗಿಸಿಕೊಳ್ತಾ ಇದ್ದೀರಾ. ಹಾಗಾಗಿ ಇದು ಭಗವಂತನಿಗೆ ನೀವು ಕೊಡ್ತಾ ಇರುವ ಸಮಯ ಅನ್ನೋ ರೀತಿಲಿ ಗುರುವಿಗೆ ಈ ಒಂದು ವಿಚಾರ ತುಂಬ ಪ್ರಸನ್ನತೆಗೆ ಕಾರಣ ಮಾಡಿಕೊಟ್ಟಿದೆ. ಹಾಗಾಗಿ ಇಲ್ಲಿ ಅವರು ನಿಮ್ಮ ಒಂದು ಕರ್ಮವನ್ನು ಕಳೆದುಕೊಳ್ಳೋಕೆ ಎಲ್ಲ ರೀತಿಯಲ್ಲಿ ನಿಮಗೆ ದಾರಿಯನ್ನು ಮಾಡಿಕೊಟ್ಟಿದ್ದಾರೆ. ಕೆಲವೊಂದ್ಸರಿ ನಿಮ್ಮಿಂದ ಆಗೋದೇ ಇಲ್ಲ, ಕುಸಿದು ಬಿದ್ದುಬಿಡ್ತೀನಿ ಇನ್ನೇನು ಅನ್ನೋ ಅಷ್ಟೊತ್ತಿಗೆ ಯಾವುದಾದ್ರೂ ಒಂದು ಮೂಲಕ ಸಹಾಯದ ರೂಪದಲ್ಲಿ ನಿಮ್ಮನ್ನು ಬಂದು, ಇಲ್ಲ ಆತ್ಮವಿಶ್ವಾಸದ ಮೂಲಕ ನಿಮ್ಮನ್ನು ಎಬ್ಬಿಸ್ತಾ ಇದ್ದಾರೆ. ಮುಂದೆ ಹೋಗು, ಇಲ್ಲೇ ಏನಿದ್ರು ಕಳ್ಕೋ, ಇಲ್ಲೇ ಏನಿದ್ರು ಪಡ್ಕೋ, ಎಲ್ಲ ಇಲ್ಲೇ ನಿನಗೆ ಸಿಗುತ್ತೆ, ನಾನು ನಿನ್ಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ ಅನ್ನೋ ರೀತಿಲಿ ನಿಮಗೆ ಫೀಲ್ ಆಗ್ತಾ ಇದೆ ಒಳಗಿನಿಂದ. ನಿಮ್ಮ ಪ್ಯಾಷನ್ ಈಗ ಎಚ್ಚರಗೊಂಡಿದೆ. ನೀವು ಒತ್ತಿ ಹಿಡಿದಿದ್ದ ಕನಸು, ಬಯಕೆ ಮತ್ತೆ ಮೇಲಕ್ಕೆ ಬರ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ ಈಗಿನ ಎನರ್ಜಿ ಪ್ರಕಾರ. ಪ್ರೀತಿ ಅಥವಾ ಸೃಜನಶೀಲತೆಯಲ್ಲಿ ಅರ್ಧ ಮನಸ್ಸಿನಿಂದ ಇರುವುದಕ್ಕಿಂತ ಪೂರ್ಣವಾಗಿ ಆ ವಿಚಾರದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವ ಸಮಯ ಇದು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನಿಮ್ಮಲ್ಲಿ ಬಲವಾದ ಒಂದು ಶಕ್ತಿ ಇದೆ, ಆದರೆ ಅದಕ್ಕೆ ಒಂದು ಒಳ್ಳೆಯ ದಿಕ್ಕು ಕಾಣಿಸ್ತಾ ಇಲ್ಲ ಅನ್ನೋ ರೀತಿಲಿ. ಅಂದರೆ ಮನಸ್ಸಲ್ಲಿ ನಾನು ಏನಾದರೂ ಮಾಡಬೇಕು ಅನ್ನೋ ಒಂದು ಯೋಜನೆ ಹಾಕ್ಕೊಂಡಿದ್ದೀರಾ, ಆದರೆ ದಾರಿನೇ ನಿಮಗೆ ಕಾಣ್ತಾ ಇಲ್ಲ ಅನ್ನೋ ರೀತಿಲಿ ಇದ್ದೀರಾ. ಆದರೆ ಗುರುವಿನಲ್ಲಿ ಸಮರ್ಪಣೆಯಾಗಿ ಖಂಡಿತ ಒಂದು ಸಹಾಯ ನಿಮಗೋಸ್ಕರ ಬೆಳಕಿನ ರೂಪದಲ್ಲಿ ಬಂದೇ ಬರುತ್ತೆ ಅನ್ನೋ ರೀತಿಲಿ. ಅಂದರೆ ಅವರ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ ಅಂದರೆ ಅವರು ನಿಮಗೋಸ್ಕರ ಬಂದೇ ಬರ್ತಾರೆ ಯಾವುದಾದ್ರೂ ರೂಪದಲ್ಲಿ ಅನ್ನೋ ರೀತಿಲಿ ಎನರ್ಜಿ ಕಾಣಿಸ್ತಾ ಇದೆ. ಹಾಗೆ ಒಂದೇ ಸಮಯದಲ್ಲಿ ಎಲ್ಲ ನಾನು ಮಾಡಿಬಿಡ್ತೀನಿ ಅನ್ನೋ ರೀತಿಲಿ ಹೋಗಬೇಡಿ, ಆಯಾಸ ಹೆಚ್ಚಾಗತ್ತೆ.
ಮನಸ್ಸು ಒತ್ತಡಕ್ಕೆ ಜಾರತ್ತೆ, ಎಲ್ಲೋ ಒಂದು ರೀತಿಯಲ್ಲಿ ನಿರುತ್ಸಾಹ ಕಾಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಕೆಲವರ ಎನರ್ಜಿಗೆ ಇದು ರೆಸೊನೇಟ್ ಆಗ್ತಾ ಇದೆ. ಈ ಸಮಯದಲ್ಲಿ ನೀವು ಎಲ್ಲದನ್ನು ನಾನೇ ಮಾಡ್ತೀನಿ ಅನ್ನೋ ರೀತಿಲಿ ಒಂದೊಂದ್ಸರಿ ತುಂಬ ದುಃಖ, ನೋವು, ನಿರಾಸೆಗೂ ಕೂಡ ಒಳಗಾಗ್ತಾ ಇದ್ದೀರಾ. ಒಂದು ಮುಖ್ಯ ಗುರಿ ಆಯ್ಕೆ ಮಾಡ್ಕೊಳ್ಳಿ, ಅದಕ್ಕೆ ನಿಮ್ಮ ಉತ್ಸಾಹವನ್ನು ಕೇಂದ್ರೀಕರಿಸಿ ನೀಡಿ. ಆ ಇಚ್ಛೆ, ಆ ಗುರಿಯನ್ನು ಮುಟ್ಟಿದ ನಂತರ ಇನ್ನೊಂದು ಇಚ್ಛೆಯ ಕಡೆ ಗಮನ ಕೊಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಯಾಕಂದರೆ ಈಗ ನೀವು ಒಂದೇ ಸರಿ ಎಲ್ಲವನ್ನ ಪೂರ್ಣಗೊಳಿಸ್ಕೊಳ್ತೀನಿ ಅಂದಾಗ ಆಗೋದಿಲ್ಲ, ಸಮಯ ಕೊಡೋಕ್ಕಾಗೋದಿಲ್ಲ, ಕೆಲವೊಂದು ಸರಿ ಫೋಕಸ್ ಮಾಡೋಕ್ಕಾಗೋದಿಲ್ಲ, ನೋಡ್ಕೊಳ್ಳೋಕ್ಕಾಗೋದಿಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಇದರಿಂದ ಎಲ್ಲೋ ಒಂದು ರೀತಿಲಿ ಎಲ್ಲವೂ ಅರ್ಧ ಬರ್ಧ ಅರ್ಧ ಬರ್ಧ ಆಗ್ತಾ ಇದ್ದಾವೆ. ಹಾಗಾಗಿ ಪರಿಪೂರ್ಣವಾಗಿ ಒಂದನ್ನು ಅಂತ್ಯಗೊಳಿಸಿ ನಂತರ ಇನ್ನೊಂದನ್ನು ಅಂತ್ಯಗೊಳಿಸ್ಕೊಳ್ಳಿ. ಒಟ್ಟಾರೆಯಾಗಿ ಎಲ್ಲವೂ ಒಂದು ಶುಭಾರಂಭವನ್ನು ಹೇಗೆ ನೀವು ಶುರು ಮಾಡಿದ್ರೋ ಅದೇ ರೀತಿ ಒಂದು ಶುಭ ಫಲದೊಂದಿಗೆ ಅವು ಅಂತ್ಯ ಕೂಡ ಆಗ್ತವೆ. ಆದರೆ ನೀವು ಸ್ವಲ್ಪ ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಳ್ಬೇಕು. ನಿಮ್ಮಲ್ಲಿರುವ ಪ್ಯಾಷನ್ ಭಯದಿಂದ ಅಲ್ಲ, ಸತ್ಯದಿಂದ, ಒಂದು ಸ್ಪಷ್ಟತೆಯಿಂದ ಅದು ಹೊರಗೆ ಬರಬೇಕು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗೆ ಕೆಲವು ಜನರು ಏನು ಹೇಳ್ತಾ ಇದ್ದಾರೆ ಅನ್ನುವ ಚಿಂತೆಯೇ ನಿಮ್ಮನ್ನು ಅನೇಕ ರೀತಿಯಲ್ಲಿ ಕಾಡಿಸ್ತಾ ಇದೆ. ಆ ಚಿಂತೆಯನ್ನು ಕಡಿಮೆ ಮಾಡಿ ಭಗವಂತನ ಚಿಂತನೆಯನ್ನು ಹೆಚ್ಚು ಮಾಡಿಕೊಂಡು ನೀವು ಮುಂದಿನ ಗುರಿ ತಲುಪುವ ಕಡೆ ಗಮನ ಕೊಡಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಯಾಕಂದರೆ ಕೆಲವೊಂದು ಸಾರಿ ನೀವು ಹೋಗ್ತಾ ಇರ್ತೀರ ಒಂದು ದಾರಿಯಲ್ಲಿ, ಆದರೆ ಎಲ್ಲೋ ಅಲ್ಲಿ ಒಂದು ಅಡೆತಡೆ ಉಂಟಾಗಿ ಇಲ್ಲ ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂದರೆ ಆ ಕಡೆ ಹೆಚ್ಚಿನ ಕಡೆ ಗಮನ ಕೊಡ್ತಾ ಇದ್ದೀರಾ. ನೀವು ಹೋಗೋ ಗುರಿಯ ಕಡೆ ನಿಮಗೆ ಅಷ್ಟು ವಿಶ್ವಾಸ ಇಡೋಕ್ಕಾಗ್ತಾ ಇಲ್ಲ. ಆದರೆ ನಿಮ್ಮ ಹಿಂದೆ ನಿಂತು ಇಲ್ಲ ಪಕ್ಕಕ್ಕೆ ನಿಂತು ಯಾರೋ ಏನೋ ಹೇಳ್ತಾ ಇದ್ದಾರೆ ಅಂದರೆ ಆ ಮಾತಿನ ಬಗ್ಗೆ ನಿಮಗೆ ಹೆಚ್ಚಿನ ಫೋಕಸ್, ಅಂದರೆ ಒಂದು ಸಕಾರಾತ್ಮಕ ಎನರ್ಜಿ ಅಲ್ಲಿ ವೇಸ್ಟ್ ಆಗ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಆ ಒಂದು ಚಿಂತೆಯನ್ನು ಬಿಡಿ, ಚಿಂತನೆ ಕಡೆ ಗಮನ ಕೊಡಿ. ಆಗ ನಿಮ್ಮ ಒಂದು ಆಕರ್ಷಣಾ ಶಕ್ತಿ ಹೆಚ್ಚಾಗುತ್ತೆ, ನಿಮ್ಮಲ್ಲಿ ಸಕಾರಾತ್ಮಕ ಎನರ್ಜಿ ಹೆಚ್ಚಾಗುತ್ತೆ. ಆಗ ನೀವು ಅಂದ್ಕೊಂಡಿರುವ ಗುರಿಯನ್ನು ನೀವು ನಿರಾತಂಕವಾಗಿ ತಲುಪ್ತೀರಾ ಅನ್ನೋ ರೀತಿಯಲ್ಲಿ ಕೂಡ ಕಾಣಿಸ್ತಾ ಇದೆ. ದಿನಕ್ಕೆ ಸ್ವಲ್ಪ ಸಮಯವಾದರೂ ನಿಮಗೆ ಬೆಂಕಿಯಂತೆ ಉತ್ಸಾಹ ಕೊಡುವ ಕೆಲಸ ಕಡೆ ಗಮನ ಕೊಡಿ. ನಿಮ್ಮ ಪ್ಯಾಷನ್ ನಿಮ್ಮ ಆತ್ಮದ ಧ್ವನಿಯಾಗಿದೆ, ಅದನ್ನು ನಿರ್ಲಕ್ಷಿಸಬೇಡಿ. ಸರಿಯಾದ ದಿಕ್ಕಿನಲ್ಲಿ ಬಳಸಿದರೆ ಇದು ನಿಮ್ಮ ಜೀವನದಲ್ಲಿ ಬದಲಾವಣೆಯ ಅಗ್ನಿಯನ್ನು ಉರಿಸುತ್ತದೆ ಎನ್ನುವ ಎನರ್ಜಿ ಕೂಡ ಕಾಣಿಸ್ತಾ ಇದೆ. ಹೊರಗಿನ ಎನರ್ಜಿಗಿಂತ ನಿಮ್ಮ ಒಳಗಿನ ಎನರ್ಜಿ ಜಾಗೃತ ಮಾಡ್ಕೊಳ್ಳಿ ಅನ್ನೋ ರೀತಿಲಿ ಕೂಡ ಇಲ್ಲಿ, ಅಂದರೆ ಒಳಗಿನ ಧ್ವನಿಯನ್ನು ಹೆಚ್ಚಾಗಿ ಬಲವಾಗಿ ನಂಬಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಈ ಸಮಯದಲ್ಲಿ ನೀವು ಒಂದು ಡಿವೈನ್ ಗೈಡೆನ್ಸ್ಗೆ ಸಂಪರ್ಕದಲ್ಲಿದ್ದೀರಾ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಅದು ಧ್ಯಾನದ ಮೂಲಕ, ಮೌನದ ಮೂಲಕ, ಜಪದ ಮೂಲಕ, ಪ್ರಾರ್ಥನೆಯ ಮೂಲಕ ನೀವು ನಿಮ್ಮ ಶಕ್ತಿಯನ್ನು ವೇಗವಾಗಿ ಮುಂದಕ್ಕೆ ತಗೊಂಡು ಹೋಗ್ತಾ ಇದ್ದೀರಾ. ಖಂಡಿತ ಇದು ಸರಿಯಾದ ದಾರಿಯಲ್ಲಿ ಹೋಗುತ್ತೆ. ಯಾಕಂದರೆ ಇಲ್ಲಿ ಬಾಬಾ ನಿಮಗೆ ಯಾವ ರೀತಿ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ ಈ ಸಮಯದಲ್ಲಿ ಅಂದರೆ, ನಿನ್ನಲ್ಲೂ ನನ್ನಂತಹ ಗುಣಗಳಿದ್ದಾವೆ. ಅಂದರೆ ನೀವು ಯಾರಿಗೋ ದಯೆಯಿಂದ ಏನೋ ಸಹಾಯ ಮಾಡ್ತಾ ಇದ್ದೀರಾ, ಪ್ರೀತಿಯಿಂದ ಯಾರ ಹತ್ರನೂ ವರ್ತಿಸ್ತಾ ಇದ್ದೀರಾ, ಅದು ಪ್ರಾಣಿ ಪಕ್ಷಿಗಳ ಹತ್ರನೇ ಆಗಿರ್ಬೋದು, ಇಲ್ಲ ಯಾರಿಗೋ ಒಂದು ದಯೆಯಿಂದ ಸಹಾಯ ಮಾಡ್ತಿದ್ದೀರಾ, ಯಾರ ಬಗ್ಗೆನೋ ಒಂದು ಕರುಣೆಯನ್ನು ತೋರಿಸ್ತಾ ಇದ್ದೀರಾ, ಮನುಷ್ಯತ್ವ ಮಾನವೀಯತೆಯನ್ನು ಮೆರೀತಾ ಇದ್ದೀರಾ. ನಿಮ್ಮ ಕೆಲಸ ಕಾರ್ಯಗಳ ಮಧ್ಯೆನೇ ಬಿಡುವು ಮಾಡಿಕೊಂಡು ಇಂಥದಕ್ಕೆ ಸ್ವಲ್ಪ ಸಮಯವನ್ನು ಕೊಡ್ತಾ ಇದ್ದೀರಾ. ನಿಮ್ಮ ಅಂತರಂಗದಲ್ಲಿ ಅಂತಹ ಭಾವನೆಗಳು ಬಂದು ಹೋಗ್ತಾ ಇದ್ದಾವೆ ಆವಾಗವಾಗ ಅಂದರೆ ಖಂಡಿತ ಅದು ನನ್ನದೇ ಸ್ವರೂಪವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಾನು ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸ್ತಾ ಇದ್ದೀನಿ, ಇದಕ್ಕೆ ಸೂಚನೆ ಇದೇ ಆಗಿರುತ್ತೆ ಅನ್ನೋ ರೀತಿಲಿ ಸ್ಪಷ್ಟತೆಯನ್ನು ಕೂಡ ಕೊಡ್ತಾ ಇದ್ದಾರೆ.
ಅಂದರೆ ಹೊರಗೆಲ್ಲೋ ಹುಡುಕ್ಬೇಡ, ನಾನು ನಿನ್ನೊಳಗೆ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ಹೆದರಬೇಡ, ಮುಂದೆ ಹೋಗು, ನಿನ್ನ ಒಳ್ಳೆಯ ಕೆಲಸಗಳಿಗೆ ನನ್ನ ಆಶೀರ್ವಾದ ಇದ್ದೇ ಇರುತ್ತೆ, ನಿನ್ನ ಉದ್ದೇಶಗಳು ಪೂರ್ಣಗೊಳ್ಳುತ್ತವೆ. ಹಾಗೆ ಹೊಸ ಅವಕಾಶ ಅಥವಾ ಹೆಚ್ಚುವರಿ ಒಂದು ಆದಾಯದ ದಾರಿಯನ್ನು ನಿಮಗೆ ತೆರೆದುಕೊಳ್ತಾ ಇದೆ ಈ ಒಂದು ಅವಕಾಶಗಳು, ಮುಂದಿನ ಅವಕಾಶಗಳು ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ನೀವು ತುಂಬ ಪ್ರೀತಿಸಿದ ವ್ಯಕ್ತಿ ಈ ಕ್ಷಣದ ಎನರ್ಜಿಯಲ್ಲಿ ನಿಮಗೆ ತುಂಬ ನೆನಪಾಗ್ತಾ ಇದ್ದಾರೆ ಅನ್ನೋ ರೀತಿಲಿ ಕೂಡ ಎನರ್ಜಿ ರೆಸನೇಟ್ ಆಗ್ತಾ ಇದೆ. ಖಂಡಿತ ಒಂದು ಪ್ರೇ ಮಾಡಿ, ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನದ ಪ್ರಾರ್ಥನೆ ಯಾವತ್ತಿಗೂ ಕೂಡ ವ್ಯರ್ಥ ಆಗೋದಿಲ್ಲ. ಒಂದು ಒಳ್ಳೆಯ ದಾರಿಯ ಜೊತೆ, ಸಮಯದ ಜೊತೆ ಅದು ನಿಮ್ಮ ಬಳಿ ಬಂದು ಸೇರುತ್ತೆ. ಇಲ್ಲ ಅವ್ರ ಪರಿವರ್ತನೆಯಾಗಿ ನಿಮ್ಮ ಕಡೆ ಬರ್ತಾರೆ, ಇಲ್ಲಾಂದರೆ ನೀವೇ ಅವರಿಗೆ ಸೋತು ಅವರ ಕಡೆ ಹೋಗ್ತೀರ. ಎರಡರಲ್ಲಿ ಒಂದಾಗತ್ತೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಅಂದರೆ ನಾನೇ ಅವರನ್ನು ಸಂಭಾಳಿಸ್ತೀನಿ, ಸುಧಾರಿಸ್ತೀನಿ, ಆದರೆ ಅವ್ರು ನನಗೆ ಬೇಕೇ ಬೇಕು ಅಂತೇಳಿ ನೀವೇ ಅವ್ರ ಕಡೆ ಹೋಗ್ತೀರಾ, ಅದಕ್ಕೂ ದಾರಿ ಮಾಡಿಕೊಡ್ಬೋದು ಇಲ್ಲಿ. ಅದೇ ರೀತಿ ಬರ್ತಾ ಇದೆ. ಇಲ್ಲಾಂದರೆ ಅವರೇ ನಿಮಗೆ ಅವರ ತಪ್ಪಿನ ಅರಿವು ಮಾಡಿಕೊಂಡು ಕ್ಷಮೆ ಕೇಳಿ ನಿಮ್ಮ ಬಳಿ ಬರ್ಬೋದು ಅನ್ನೋ ರೀತಿಲೂ ಕೂಡ ವಿಚಾರ ರಿಸಲ್ಟ್ ಆಗ್ತದೆ. ಸ್ವಲ್ಪ ಸಮಯಾವಕಾಶವನ್ನು ಕೊಟ್ಟಿದ್ದೀರಾ, ನೀವು ಕಾದಿದ್ದೀರಾ, ತಾಳ್ಮೆಯಿಂದ ಇದ್ದೀರಾ. ನಿಮ್ಮ ಒಂದು ಪ್ರೀತಿಯ ಒಂದು ಕಾಳಜಿ ಅದೆಲ್ಲದಕ್ಕೂ ಧಕ್ಕೆ ಬಂದಾಗಲೂ, ನಿಮ್ಮ ಬೆಲೆಯನ್ನು ಅವರು ಇಲ್ಲ ಅಂತ ಹೇಳಿ ಅರ್ಥೈಸಿಕೊಂಡಾಗಲೂ ಕೂಡ ನೀವು ಅವರಿಗೋಸ್ಕರ ಹಂಬಲಿಸಿದ್ದೀರಾ, ಕಾದಿದ್ದೀರಾ. ಆ ಎನರ್ಜಿ ಯಾವ ರೀತಿಲಿ ರಿಸಲ್ಟ್ ಆಗ್ತಾದೆ ಅಂದರೆ ಖಂಡಿತ ಅವರಿಗೊಂದು ತಿರುವು ಸಿಗುತ್ತೆ. ನಿಮ್ಮ ಒಂದು ಎನರ್ಜಿ ತುಂಬ ಸ್ಟ್ರಾಂಗ್ ಇದೆ, ಅವರನ್ನು ಬದಲಾಯಿಸುವ ರೀತಿಯಲ್ಲಿ ಇದೆ ಅನ್ನೋ ರೀತಿಲಿ ಕೂಡ ಕಾಣಿಸ್ತಾ ಇದೆ. ಹಾಗೆ ತುಂಬ ವರ್ಷಗಳಿಂದ ಶ್ರಮ ಪಟ್ಟಿದ್ದೀರಾ ಯಾವುದೋ ಒಂದು ಕಾರ್ಯಕ್ಷೇತ್ರದಲ್ಲಿ, ಖಂಡಿತ ಆ ಕ್ಷೇತ್ರದಲ್ಲಿ ನಿಮ್ಮ ಒಂದು ನಿಷ್ಠೆಗೆ, ಪ್ರಾಮಾಣಿಕತ್ವಕ್ಕೆ ಬೆಲೆ ಸಿಗುವ ವರ್ಷ ಇದಾಗತ್ತೆ. ಮೇ ತಿಂಗಳೊಳಗೆ ನೀವು ಅಂದ್ಕೊಂಡಿದ್ದು ನಿಮ್ಮ ಜೀವನದಲ್ಲಿ ನಡೆಯುತ್ತೆ. ಯಾವ ವಿಚಾರದಲ್ಲಿ ಆತಂಕದಲ್ಲಿದ್ದೀರಲ್ಲ, ಅಲ್ಲಿ ಏನಾಗ್ಬೋದೋ ಪರಿಸ್ಥಿತಿಗಳು ಅಂತೇಳಿ, ಅಲ್ಲಿ ಆ ಯಾವುದೇ ರೀತಿ ನೀವು ಆತಂಕಗೊಂಡಂಥ ಪರಿಸ್ಥಿತಿಗಳು ನಡೆಯೋದಿಲ್ಲ. ಅದಕ್ಕೆ ಭಿನ್ನವಾದ ಪರಿಸ್ಥಿತಿಗಳು ನಡೀತವೆ. ಅಂದರೆ ನಿಮ್ಮ ವಿಶ್ವಾಸನೇ ಗೆಲ್ಲತ್ತೆ, ನೀವಿಟ್ಟ ನಂಬಿಕೆ ಗೆಲ್ಲತ್ತೆ ಅನ್ನೋ ರೀತಿಯಲ್ಲಿ ಕಾಣಿಸ್ತದೆ. ಅದೇ ರೀತಿ ನಿಮ್ಮ ದೃಢವಾದ ಮನಸ್ಸಿಗೆ ನೀವು ಉತ್ತರವನ್ನು ಹೇಳ್ತೀರಾ ಧನ್ಯವಾದಗಳ ಮೂಲಕ. ಖಂಡಿತ ನಾನು ಅಂದ್ಕೊಂಡಂಗೆ ಆಯಿತು, ಧನ್ಯವಾದ ಅನ್ನೋ ರೀತಿಲಿ ಆ ಗುರುವಿಗಾಗಿರ್ಬೋದು, ನೀವು ನಂಬಿದ ದೈವಶಕ್ತಿಗಳಿಗಾಗಿರ್ಬೋದು, ನೀವೊಂದು ಸಮರ್ಪಣಾ ಭಾವದ ಕೃತಜ್ಞತೆಯನ್ನು ಆದಷ್ಟು ಬೇಗನೆ ಸಲ್ಲಿಸುವಂಥ ಕ್ಷಣ ಬರುತ್ತೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಯಾವುದೋ ಒಂದು ಇಚ್ಛೆ ಆದಷ್ಟು ಬೇಗನೆ ಕೈಗೂಡುತ್ತೆ, ಒಂದು ವಿಚಾರದಲ್ಲಿ ಸ್ಪಷ್ಟತೆ ಸಿಗುತ್ತೆ. ಹಾಗೆ ಯಾವುದೋ ಒಂದು ಇಷ್ಟು ದಿನ ಕಿರಿಕಿರಿ ಮಾಡ್ತಾ ಇತ್ತಲ್ಲ, ಆ ವಿಚಾರದಿಂದ ನೀವು ಹೊರಗೆ ಬರ್ತೀರಾ. ನಿಮ್ಮ ಕರಿಯರ್ನಲ್ಲಿ ನಿಧಾನವಾಗಿ ಪ್ರಗತಿ ಆಗ್ತಾ ಇರ್ಬೋದು, ಆದರೆ ಖಚಿತ ಫಲ ಸಿಕ್ಕೇ ಸಿಗುತ್ತೆ ಅನ್ನೋ ರೀತಿಲಿ ಕೂಡ ಕಾಣಿಸ್ತಾ ಇದೆ. ಹೊಸ ರೋಲ್, ಪ್ರಮೋಷನ್ ಅಥವಾ ರೆಸ್ಪಾನ್ಸಿಬಿಲಿಟಿ ಬರುವ ಸಾಧ್ಯತೆ ಹೆಚ್ಚಿದೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಕ್ಲಿಯರ್ ಆಗಿ. ನಿಮ್ಮ ಕೆಲಸವನ್ನ, ನಿಷ್ಠೆಯನ್ನ, ಶ್ರಮವನ್ನ ಗುರುತಿಸುವಂಥ ಸಮಯ ಬರ್ತಾ ಇದೆ. ಸ್ವಲ್ಪ ತಡವಾಗಿರ್ಬೋದು, ನಿಮಗೆ ನೋವು ಕೊಟ್ಟಿರ್ಬೋದು, ನಿರಾಸೆಗಳನ್ನು ತಂದಿರ್ಬೋದು, ಆದರೆ ಖಂಡಿತವಾಗಿಯೂ ಅದು ಒಂದು ಒಳ್ಳೆಯ ಉದ್ದೇಶದಲ್ಲಿ ಬರ್ತಾ ಇದೆ. ಇದು ಸ್ಥಿರವಾಗಿ ನಿಲ್ಲತ್ತೆ ಅನ್ನೋ ರೀತಿಲಿ ಕೂಡ ಕಾಣಿಸ್ತಾ ಇದೆ. ಹಾಗಾಗಿ ಅಲ್ಲಿವರೆಗೂ ಕೆಲವು ಪಾಠಗಳು ಸಿಕ್ಕಿದ್ವು, ಕೆಲವು ಅತ್ತಿದ್ದೀರಾ, ಕೆಲವೊಂದ್ಸರಿ ನಿರಾಸೆಯಿಂದ ನಿಮ್ಮನ್ನೇ ನೀವು ಬೈಕೊಂಡಿದ್ದೀರಾ. ಏನೇ ಆದರೂ ಸಮಯ ಸಮಯಕ್ಕೆ ಸರಿಯಾಗಿ ತನ್ನ ಕೆಲಸವನ್ನು ಮಾಡಿದೆ. ಇದೇ ಚಕ್ರದ ಶಕ್ತಿಯಾಗಿದೆ, ಅದರ ಒಂದು ವಿಶ್ಲೇಷಣೆ ಆಗಿದೆ ಅನ್ನೋ ರೀತಿಲಿ ನಿಮಗೆ ಉತ್ತರ ಕೂಡ ಸಿಗ್ತಾ ಇದೆ. ಹಣ ಮತ್ತು ಭದ್ರತೆಯ ಬಗ್ಗೆ ಚಿಂತನೆ ನಿಮಗೆ ತುಂಬ ಇದೆ. ಅದನ್ನು ನೀವು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಇಂದಿನ ಕರ್ಮದ ಬಗ್ಗೆ ಗಮನ ಕೊಡಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ.
ಪ್ರಕೃತಿಯ ಮಧ್ಯ ಇಲ್ಲ ಪಾರ್ಕಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಹೊತ್ತು ಒಂದು ಅರ್ಧ ಕಿಲೋಮೀಟರ್ ಆದರೂ ಬರಿಗಾಲಲ್ಲಿ ಆ ನೆಲದ ಮೇಲೆ, ಆ ಹುಲ್ಲಿನ ಮೇಲೆ ವಾಕ್ ಮಾಡಿ. ಖಂಡಿತ ನಿಮ್ಮನ್ನು ಈ ಒಂದು ಪಂಚಭೂತಗಳಲ್ಲಿ ಒಂದಾದ ಈ ಭೂಮಿ, ಆ ಮಣ್ಣು ಹೀಲ್ ಮಾಡುತ್ತೆ. ಆ ರೀತಿಯ ಅನುಭವದೊಂದಿಗೆ ಸ್ಪರ್ಶ ಮಾಡಿ. ತಾಯಿಯ ಮಡ್ಲಲ್ಲಿ ನಾವು ಹೇಗೆ ನಿಶ್ಚಿಂತೆಯಿಂದ ಇರ್ತೀವೋ ಅದೇ ರೀತಿ ಈ ಭೂಮಿ ತಾಯಿಯ ಮಡ್ಲಲ್ಲಿ ನಾನು ಓಡಾಡ್ತಾ ಇದ್ದೀನಿ, ಅವಳು ನನ್ನಲ್ಲಿರುವ ದೋಷಗಳನ್ನು ಹೀಲ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಗೌರವಾನ್ವಿತವಾದ ಒಂದು ಬೆಲೆ ಕೊಟ್ಟು ಆ ರೀತಿಯಾಗಿ ಕಲ್ಪನೆ ಮಾಡಿಕೊಂಡು ಓಡಾಡಿ. ಆ ಸಮಯದಲ್ಲಿ ಬೇರೆ ಯಾವುದೇ ರೀತಿ ಒಂದು ಚಿಂತೆಗಳು ನಿಮ್ಮನ್ನು ಕಾಡಬಾರ್ದು. ಆ ರೀತಿಯ ಎಲ್ಲ ಚಿಂತೆಗಳನ್ನು ಒಂದು 10 ನಿಮಿಷನೋ ಕಾಲು ಗಂಟೆನೋ ದೂರ ಇಟ್ಟು ಇಗ್ನೋರ್ ಮಾಡಿ ಆ ಭೂಮಿಯ ತಾಯಿಯ ಸ್ಪರ್ಶಕ್ಕೆ ಹೋಗಿ. ಖಂಡಿತವಾಗಿಯೂ ಇದು ಒಂದು ಒಳ್ಳೆಯ ಎನರ್ಜಿಯನ್ನು ನಿಮಗೆ ಕೊಡುತ್ತೆ ಅನ್ನೋ ರೀತಿಲಿ ಕೊಡ್ತಾ ಇದೆ. ಇದರಿಂದ ನಿಮ್ಮ ಸೋಲಾರ್ ಪ್ಲೆಕ್ಸಸ್ ಚಕ್ರ ಜಾಗೃತವಾಗತ್ತೆ, ಅಂದರೆ ಬಲವಾಗತ್ತೆ. ಆಗ ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತೆ ಹೆಚ್ಚಾಗತ್ತೆ. ನಾನು ಮಾಡಬಲ್ಲೆ, ನನ್ನಲ್ಲೂ ಆ ಶಕ್ತಿ ಇದೆ, ನನ್ನಲ್ಲೂ ಆ ಬುದ್ಧಿ ಇದೆ, ಜ್ಞಾನ ಇದೆ, ನನಗೂ ಕೂಡ ಅಂಥ ಒಂದು ಅವಕಾಶವನ್ನು ಭಗವಂತ ಕೊಟ್ಟಿದ್ದಾರೆ ಅನ್ನೋ ಸ್ಪಷ್ಟತೆ ಸಿಗ್ತಾ ಹೋಗುತ್ತೆ. ಸ್ವಲ್ಪ ಈ ಸಮಯದಲ್ಲಿ ಎಮೋಷನಲ್ ಹೀಲಿಂಗ್ ಬೇಕು ನಿಮಗೆ ಅಂತೇಳಿ ಕಾಣಿಸ್ತಾ ಇದೆ. ಹಳೆಯ ನೋವು ಬಿಡುವ ಸಮಯ ಕೂಡ ಬಂದಿದೆ. ನಿಮ್ಮ ಸತ್ಯವನ್ನು ಹೇಳದೇ ಇರುವ ಸಮಯ ಇದಾಗಿದೆ. ಹಾಗಾಗಿ ಯಾರನ್ನೂ ಕೂಡ ನಂಬಿ ನಿಮ್ಮ ಒಂದು ವಿಚಾರದಲ್ಲಿರುವ ಸತ್ಯವನ್ನು ಹಂಚ್ಕೊಳ್ಬೇಡಿ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಈ ಸಮಯದಲ್ಲಿ ಸಂಪೂರ್ಣವಾಗಿ ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡಿ ನೀವು ಮುಂದೆ ಹೋಗಬೇಕು. ಖಂಡಿತ ಆಗ ನಿಮಗೆ ಎದುರಾಗುವ ಎಲ್ಲ ವಿಚಾರಗಳಲ್ಲೂ ಒಂದು ಸ್ಪಷ್ಟತೆ ಸಿಗುತ್ತೆ. ಮೌನವಾಗಿರಿ, ಎಲ್ಲಿ ಎಷ್ಟು ಮಾತಾಡಬೇಕೋ ಅಷ್ಟೇ ಮಾತಾಡಿ. ಇದರಿಂದ ನಿಮ್ಮಲ್ಲಿ ಜ್ಞಾನ ಹೆಚ್ಚಾಗುತ್ತೆ, ಶಕ್ತಿನೂ ಖರ್ಚಾಗೋದಿಲ್ಲ. ಹಾಗೆ ಮುಂದೆ ನಿಮಗೆ ಆಗುವ ಅನಾಹುತಗಳನ್ನು ನೀವೇ ತಡಿತೀರ ಸಂಯಮದಿಂದ, ತಾಳ್ಮೆಯಿಂದ. ಅದಕ್ಕೋಸ್ಕರನೇ ಬಾಬಾ ಹೇಳೋದು ಶ್ರದ್ಧಾ ಸಬೂರಿಯಿಂದ ಇರು, ಆಗೋದೆಲ್ಲ ಒಳ್ಳೆಯದಕ್ಕೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಮತ್ತೆ ರೆಸಲ್ಟ್ ಆಗ್ತಾ ಇದೆ. ಹಾಗೆ ನೀವು ಬೇಡಿಕೊಂಡದ್ದಕ್ಕಿಂತ ಹೆಚ್ಚೇ ವಿಶೇಷವಾದದ್ದು, ಒಂದು ಉನ್ನತವಾದದ್ದು ನಿಮ್ಮ ಕಡೆ ಬರ್ತಾ ಇದೆ ಅನ್ನೋ ರೀತಿಯಲ್ಲಿ ಕಾಣಿಸ್ತಿದೆ. ಆದರೆ ಅದಕ್ಕೆ ನೀವು ಒಳಗಿನಿಂದ ಸಿದ್ಧರಾಗಬೇಕು. ನಂಬಿಕೆಯನ್ನು ಹೆಚ್ಚಿಸ್ಕೊಳ್ಳಿ. ನೀವು ಯಾವ ದೇವರಲ್ಲಿ ವಿಶ್ವಾಸ ಇಟ್ಟಿದ್ದೀರೋ ಆ ವಿಶ್ವಾಸವನ್ನು ಕಾದಿರಿಸ್ಕೊಳ್ಳಿ. ಯಾವ ಪ್ರಾರ್ಥನೆ ಕೂಡ ಇಲ್ಲಿ ವ್ಯರ್ಥ ಆಗಿಲ್ಲ ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮದುವೆ ಆಗುವ ಶುಭ ಯೋಗ ಕೂಡ ಬರುತ್ತೆ. ಹಾಗೆ ತಾಯಿ ಆಗುವ ಶುಭ ಯೋಗ ಅಂದರೆ ನೀವು ಎಷ್ಟೆಲ್ಲ ಒಂದು ಶ್ರಮ ಪಟ್ಟಿದ್ದೀರೋ, ಸಫರ್ ಮಾಡಿದಿರೋ ಅದೆಲ್ಲದಕ್ಕೂ ಒಂದು ಪರಿವರ್ತನೆ ಸಿಗುತ್ತೆ. ಆ ಒಂದು ಸಂತೋಷದ ಗಳಿಗೆ ನಿಮ್ಮ ಜೀವನದಲ್ಲಿ ಬಂದೇ ಬರುತ್ತೆ. ನಂಬಿಕೆ ಇಡಿ, ಬಲವನ್ನು ಹೆಚ್ಚಿಸ್ಕೊಳ್ಳಿ, ದೇವರ ಒಂದು ಸಮಯದಲ್ಲಿ ನಂಬಿಕೆ ಇಡಿ ಅನ್ನೋ ರೀತಿಲಿ ಹೆಚ್ಚಾಗಿ ಕಾಣಿಸ್ತಿದೆ. ಗುರುವಿನ ಸೇವೆ ಮಾಡಿ. ಗುರು ಬಲ ಇದ್ದರೆ ನಿಮ್ಮ ಜೀವನದಲ್ಲಿ ಏನನ್ನಾದರೂ ನೀವು ಪಡ್ಕೊಳ್ಬೋದು. ಅವ್ರು ನಿಮ್ಮ ಮುಂದಿದ್ದಾರೆ ಅಂದರೆ ಯಾರು ಯಾವುದೇ ಶಕ್ತಿ ನಿಮ್ಮನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.